Hi, hello, good morning, welcome back to my YouTube channel Netra Srinivas vlog. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಮಂಡೇ. ಸೊ ನೆನ್ನೆನೇ ಹೇಳ್ದಂಗೆ ಇಡ್ಲಿ ರುಬ್ಬಿಟ್ಟಿದ್ದೀನಿ, ಕಡಲೆಕಾಳು ನೆನೆಸಿದ್ದೀನಿ, ಸಾಂಬಾರು ರೆಡಿ ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ತೋರಿಸ್ತೀನಿ ನಾನು ಯಾವ ಥರ ಮಸಾಲೆ ಹಾಕೋತೀನಿ ಅಂತ, ರೆಸಿಪಿನೂ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಬನ್ನಿ, ಇವಾಗ ಇಡ್ಲಿ ಹಿಟ್ಟು ಉಬ್ಬಿದೆಯಾ ನೋಡೋಣ. ಆಮೇಲೆ ಇವತ್ತು ವಾಕಿಂಗೇ ಹೋಗಿಲ್ಲ ರೀ ನಾನು. ನನ್ನ ಮಗ 6 ಗಂಟೆಗೆ ಎದ್ಬಿಟ್ನ ಕರೆಕ್ಟಾಗಿ ಹೋಗೋ ಟೈಮ್ಗೆ. ಹಾಗಾಗಿ ಅವನಿಗೆ ನಿದ್ದೆ ಮಾಡಿಸ್ಬೇಕಿತ್ತು. ಹಾಗಾಗಿ ನಾನು ಹೋಗೋಕ್ಕೆ ಆಗಲಿಲ್ಲ, ನನಗೂ ನಿದ್ದೆ ಸ್ಕಿಪ್ ಆಯಿತು. ತೋರಿಸ್ತೀನಿ ನೋಡಿ ಅವ್ನು ಹೆಂಗೆ ನಿದ್ದೆ ಮಾಡ್ತಾನೆ ಮಲ್ಕೊಂಡು. ಇವಾಗ ಗೊರಿತಾವನೆ, ನನಗೆ ನಿದ್ದೆ ಕೊಡಿದೆ ನೋಡಿ. ಬೆಚ್ಚಗೆ ಸ್ವೆಟರ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ. ಇವಾಗ ಚೆನ್ನಾಗಿ ಮಲ್ಕೊಂಡು ಗೊರಿತಾವನೆ. ನನ್ನ ನಿದ್ದೆ ಎಲ್ಲ ಹಾಳು ಮಾಡಿಬಿಟ್ಟು. ಚಳಿ ಅಲ್ವಾ, ಅದಕ್ಕೆ ಬೆಚ್ಚಗೆ ಮಲ್ಕೊಂಬಿಟ್ಟವನೆ. ಸೊ ಹಾಗಾಗಿ ನನಗೆ ನಿದ್ದೆ ಹೋಯಿತು. ಆಮೇಲೆ ನಾನೊಂದು ಅರ್ಧ ಗಂಟೆ ನಿದ್ದೆ ಮಾಡಿದೆ. ಆಮೇಲೆ ಅವನು ಹಾಗೆ ಮಲ್ಕೊಂಬಿಟ್ಟ. ಸೊ ಹಾಗಾಗಿ ಇವತ್ತು ವಾಕಿಂಗ್ ಹೋಗಿಲ್ಲ. ದಿನ ಹೀಗೆ ಏನಾರು ಒಂದೊಂದು ಆಗುತ್ತೆ ಎರಡೆರಡು ದಿವ್ಸಕ್ಕೂ. ಬನ್ನಿ, ಇವಾಗ ಬೇಗ ಬೇಗ ಅಡುಗೆ ಮತ್ತು ತಿಂಡಿ ಎರಡು ಒಂದೇ ಸತಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಡಲೆಕಾಳು ಸಾಂಬಾರು ಮಾಡಿಬಿಟ್ರೆ ನೈಟ್ ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಎಲ್ಲದಕ್ಕೂ ಆಗುತ್ತೆ ಒಂದೇ ಸಾಂಬಾರು. ಇಡ್ಲಿ ಮಾಡ್ತಾಯಿದ್ದೀನಿ, ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಳ್ತೀನಿ, ರಾತ್ರಿಗೆ ಮುದ್ದೆ ಮಾಡ್ಕೊತೀನಿ, ಸರಿ ಹೋಗುತ್ತೆ. ಇವತ್ತು ಸೋಮವಾರ ಪೂಜೆ ಬೇರೆ ಮಾಡಬೇಕಲ್ವ, ಹಾಗಾಗಿ ಹೂವು ಎಲ್ಲ ಮನೇಲೇ ಇದೆ. ಮೊನ್ನೆ ತೊಗೊಂಡಿದ್ದು ಮಳ್ಳೆ ಹೂವು ಎಲ್ಲ ಕಟ್ಟಿಕ್ಕಿದ್ನಲ್ಲ, ಸೊ ಹಾಗಾಗಿ ಅದೇ ಆಗುತ್ತೆ ಎಲ್ಲ ಪೂಜೆಗೆ. ಇವಾಗ ಏನು ತೊಂದರೆ ಇಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಬೇಸಿಕ್ ಕೆಲಸ ಯಾವುದೂ ಆಗಿಲ್ಲ ಬೇಸಿಕ್ದು. ಸೊ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡೋಣ, ಅವ್ರಿಗೆ ಟೈಮ್ ಆಗುತ್ತೆ, ಆಫೀಸ್ಗೆ ಹೋಗಬೇಕು. ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ, ಕ್ವಿಕ್ಕಾಗಿ ತೋರಿಸ್ತೀನಿ. ಸೊ ಇದು ಬಂದು ಚಿಕ್ಕದು ಬ್ಲೆಂಡರ್ ಜಾರಲ್ಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಮಸಾಲ ಜಾಸ್ತಿ ಬೇಕು ನಮಗೆ ಕಡಲೆಕಾಳು ಸಾಂಬಾರಿಗೆ. ಹಾಗಾಗಿ ಇದಕ್ಕೆ ಬಂದು ಒಂದು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಎರಡು ಸಣ್ಣ ಸಣ್ಣ ಟೊಮೊಟೊ ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ. ನಮಗೆ ಗೊಜ್ಜು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕಂದರೆ ನಂಗೆ ಸಾಂಬಾರಿಗೂ ಬೇಕು. ಹಾಗಾಗಿ ಇವಾಗ ಇದಕ್ಕೆ ಬಂದು ಹಚ್ಖಾರದ ಪುಡಿ ಹಾಕ್ತೀನಿ. ನಮ್ಮನೇಲಿ ಪುಡಿನೇ ಮಾಡ್ಸೋಕ್ಕಾಗಲಿಲ್ಲ ಫ್ರೆಂಡ್ಸ್, ಈ ಸತಿ ಮಳೆನೇ ಸ್ಟಾರ್ಟ್ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಇವಾಗ ಇರೋದೇ ಪುಡಿಗಳನ್ನ ಅಂಗಡಿದೇ ಬಳಸ್ಕೊಂಡು ಮಾಡೋಣ. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ದೊಡ್ಡ ಸ್ಪೂನಲ್ಲಿ. ಸೊ ಧನಿಯಾ ಪುಡಿ ಇಲ್ಲ, ಹಾಗಾಗಿ ಏನು ಮಾಡ್ತೀನಿ, ಧನಿಯಾ ಕಾಳನ್ನೇ ಹಾಕ್ಕೊಳ್ತೀನಿ. ಸೊ ಈಗ ಇದಕ್ಕೆ ಕಲರ್ಗೋಸ್ಕರ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಅಂಗಡಿ ಪುಡಿ ಅಲ್ವಾ, ಅಚ್ಕಾರದ ಪುಡಿ ಅಷ್ಟು ಕಲರ್ ಬರಲ್ಲ, ಹಾಗಾಗಿ ಕಲರೆಲ್ಲ ಬಳಸಲ್ಲ, ನ್ಯಾಚುರಲ್ ಆಗಿರಬೇಕು. ಹಾಗಾಗಿ 2 ಸ್ಪೂನಷ್ಟು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬಂದು ಸ್ಪೈಸಸ್ ಆ್ಯಡ್ ಮಾಡೋಣ. ಚಿನ್ನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡು. ಇವಾಗ ಚಕ್ಕೆ ಒಂದೆರಡು ಇಂಚು, ಒಂದು 4 ಲವಂಗ, ಇದಿಷ್ಟೇ ಹಾಕೋದು ನಾನು. ಪಲಾವ್ಗಾದರೆ ಪಲಾವ್ ಐಟಮ್ ಎಲ್ಲ ಹಾಕ್ತೀವಿ, ಇದಕ್ಕಿನ್ನೇನು ಹಾಕಲ್ಲ ಅಷ್ಟೇ.
ಹಾಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಇರೋದನ್ನು ಹಾಕ್ಕೋಬೋದು. ನನ್ನ ಹತ್ರ ಪೇಸ್ಟ್ ಮಾಡಿದ್ನಲ್ಲ ನಾನು, ಅದನ್ನೇ ಒಂದು ದೊಡ್ಡ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಹಾಕ್ಕೊಂಡ್ರೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, 1 ಇಂಚಷ್ಟು ಶುಂಠಿ ಹಾಕ್ಕೊಳ್ಳಿ ಅಷ್ಟೇ. ಇವಾಗ ಇದನ್ನು ನೀಟಾಗಿ ನುಣ್ಣಕ್ಕೆ ರುಬ್ಕೊಳ್ಳೋಣ, ನೀಟಾಗಿ ಮಸಾಲೆನ. ಹಾಗೆ ಇದಕ್ಕೆ ಹಾಕೋಕ್ಕೆ ಅಂತ ಬದನೆಕಾಯಿ ಮತ್ತು ಆಲೂಗಡ್ಡೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಆಲೂಗಡ್ಡೆ ಒಂದೇ ಒಂದು ತೊಗೊಂಡಿದ್ದೀನಿ ಚಿಕ್ಕದಾಗಿ. 2 ಮೈಸೂರು ಬದನೆಕಾಯಿ, ಅಂದರೆ ಬಿಳಿ ಬದನೆಕಾಯಿ ಅಂತಾರಲ್ಲ, ಅದು ತೊಗೊಂಡಿದ್ದೀನಿ. ಕಡಲೆಕಾಳು ಬಂದು ರಾತ್ರಿಯೇ ನೆನೆಸಿಟ್ಟಿದ್ದೆ, ಹಾಗಾಗಿ ನೀಟಾಗಿ ನೆಂದಿದೆ. ಇದನ್ನು ನೀರು ತೆಕ್ಕೋಬೇಕು. ಬನ್ನಿ ನಮ್ಮ ಇಡ್ಲಿ ಉಬ್ಬಿದೆಯಾ ನೋಡೋಣ. ವಾವ್, ನೋಡಿದ್ರಾ? ಹಸಿಮೆಣ್ಸಿನ್ಕಾಯಿ ಹಾಕಿರೋದಕ್ಕೇ ಇಷ್ಟು ಉಬ್ಬಿದೆ. ನಾವೇನಾರು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದಿದ್ರೆ ಇದಿನ್ನೂ ಕೆಳಗಿರ್ತಿತ್ತು. ಆ್ಯಕ್ಚುಲಿ ಮಾಮೂಲಿ ಟೈಮಲ್ಲಿ ಏನಾಗುತ್ತೆ ಗೊತ್ತಾ, ಬೇಸಿಗೆಲಿ ಇಲ್ಲಿ ತನಕ ಬಂದ್ಬಿಡುತ್ತೆ ಉಬ್ಬಿ. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿರೋದಕ್ಕೆ ಇಷ್ಟು ಉಬ್ಬಿದೆ, ಇಲ್ಲ ಅಂದಿದ್ರೆ ಈ ಮೊಳೆ ಕಾಣ್ತಾ ಇದೆಯಲ್ಲ ಅದರಿಂದ ಮೇಲಕ್ಕೆ ಬಂದ್ಬಿಡ್ತಿತ್ತು. ಹಾಕಿಲ್ಲ ಅಂದಿದ್ರೆ ಉಬ್ತಾನೆ ಇರಲಿಲ್ಲ. ಆವಾಗ ಚೆನ್ನಾಗಿ ಬರಲ್ಲ ಇಡ್ಲಿ ಸಾಫ್ಟಾಗಿ, ಉಬ್ಬಿದ್ರೇ ಚೆಂದ. ಇವಾಗ ಏನು ಮಾಡೋಣ, ಇದನ್ನು ಮೆಣ್ಸಿನ್ಕಾಯಿನ ತೆಗೆದುಬಿಡೋಣ ಅಷ್ಟೇ. ಇದ್ರ ಕೆಲಸ ಆಯಿತು ಮೆಣ್ಸಿನ್ಕಾಯ್ದು. ಇವಾಗ ತುಂಬ ಚೆನ್ನಾಗಿರುತ್ತೆ. ಉಪ್ಪೆಲ್ಲ ನಾನು ರಾತ್ರಿಯೇ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ, ಹಾಗಾಗಿ ಉಪ್ಪಿನ ಅವಶ್ಯಕತೆ ಏನಿಲ್ಲ. ಕ್ಯಾಮ್ರಾನ ಇಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಅಂತ, ಗಟ್ಟಿಯಾಗಿ ತುಂಬ ಚೆನ್ನಾಗಿ ಹೊದಕ್ಕೆ ಬಂದಿದೆ, ಅಂದರೆ ಫರ್ಮೆಂಟೇಷನ್ ಆಗಿದೆ. ನಾವು ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ ಅಂತಾರೆ, ಅದು ಸುಳ್ಳು. ಅದು ಈ ಉದ್ದಿನಬೇಳೆ ಹಾಕಿದ್ರೆ ಒಂದು ಲೆವೆಲ್ಗೆ ಅದು ಮ್ಯಾನೇಜ್ ಆಗುತ್ತೆ, ಬಟ್ ಅಷ್ಟೊಂದು ಉದ್ದಕ್ಕೆ ಬರಲ್ಲ. ಅಂದರೆ ಹುಳಿ ಬಂದು ನೀಟಾಗಿ ಸಾಫ್ಟಾಗಿ ಬರಲ್ಲ, ಸ್ವಲ್ಪ ಕಚ ಕಚ ಅನ್ನೋ ಥರ ಆಗ್ಬಿಡುತ್ತೆ ಉದ್ದಿನಬೇಳೆ ಜಾಸ್ತಿ ಹಾಕಿದಷ್ಟು. ಒಂದು ಪ್ರಮಾಣದಲ್ಲಿ ಹಾಕಬೇಕು ಉದ್ದಿನಬೇಳೆ. ಅಂದರೆ ಇದಕ್ಕೆ ಮೇನಾಗಿ ಏನು ಗೊತ್ತಾ, ಅವಲಕ್ಕಿನ ನಾನು 2 ಮುಷ್ಟಿಯಷ್ಟು ಹಾಕಿರ್ತೀನಿ. ಅವಾಗ ಈ ಥರ ಚೆನ್ನಾಗಿ ಹುದುಗ್ ಬರುತ್ತೆ. ಕೆಲವರು ಅನ್ನನೂ ಹಾಕಿ ಮಾಡ್ತಾರೆ, ಅನ್ನ ಹಾಕಿದ್ರು ಅಷ್ಟೇ ಒಂದೊಂದು ಸತಿ ಕಚ ಕಚ ಅನ್ನತ್ತೆ. ಹಾಗಾಗಿ ನಾನು ಅನ್ನನ ಬಳಸಲ್ಲ, ಅನ್ನ ಬದಲು ಅವಲಕ್ಕಿನೇ ಜಾಸ್ತಿ ಹಾಕೊಂಡ್ಬಿಡ್ತೀನಿ ನಾನು. ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಅದು. ಸೊ ನೆನೆವಾಗಲೇ ಹಾಕಬೇಕು, ನೆನೆಸುವಾಗಲೇ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಸೊ ಇದು ರೆಡಿಯಾಗಿದೆ. ಬನ್ನಿ ಇವಾಗ ಮಸಾಲೆ ರುಬ್ಕೊಂಬಿಡೋಣ. ಅದು ನೀಟಾಗಿ ಮುಚ್ಚಿಕ್ಕಣ, ಆಮೇಲೆ ಮಾಡ್ಕೊಳ್ಳೋಣ. ಸೊ ಇವಾಗ ಪಾನ್ ಇಟ್ಕೊಂಡಿದ್ದೀನಿ ನಾನು ಕಾಯೋಕ್ಕೆ. ಇವಾಗ ಕಡಲೆಕಾಳು ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಫಸ್ಟ್ ಬಂದು ಇದಕ್ಕೆ ಕಡಲೆಕಾಳೆಲ್ಲ ಹಾಕಿ, ಈಗ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಹಾಕಿ ಹುರ್ಕೊಂಡ್ಬಿಡ್ತೀನಿ. ಆ ನಂತರ ನಾನು ಮಸಾಲೆನ ರುಬ್ಕೊಳ್ತೀನಿ. ಯಾಕೆ ಅಂದರೆ ಕಾಳು ಮತ್ತು ಬದನೆಕಾಯಿ ಆಲೂಗಡ್ಡೆ ಇದೆಲ್ಲ ಎಣ್ಣೆ ಸ್ವಲ್ಪ ಫ್ರೈ ಆಗಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಹಸಿ ವಾಸನೆ ಹೋಗಬೇಕು ಕಡಲೆಕಾಳೆಲ್ಲ. ಹಾಗಾಗಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ನಿನ್ನೆ ಅಂತೂ ಸಖತ್ತು ಮಳೆ ಬಂದುಬಿಟ್ಟು ವೆದರ್ ಸಿಕ್ಕಾಬಿಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ. ಆದ್ರೂ ಕೆಲಸ ಮಾಡ್ತಾ ಇರೋರು ಮಾತ್ರ ಸೆಕೆ ಇದ್ದೇ ಇರುತ್ತೆ. ಸುಮ್ಮನೆ ಕೂತಿದ್ರೆ ಮಾತ್ರ ಚಳಿ ಆಗತ್ತಷ್ಟೆ. ಸೊ ನಾನಿದು ಒಗ್ಗರಣೆಗೆ ಬಂದು ಸಾಸಿವೆ ಏನನ್ನು ಬಳಸಲ್ಲ, ನಾನು ಎಣ್ಣೆನೇ ಹಾಕ್ಕೊಳ್ತೀನಿ. ಸೋಮವಾರ ಅಲ್ವಾ, ನೆನ್ನೆದು ಎಲ್ಲ ಮೊಟ್ಟೆ ಮಾಡಿರ್ತೀವಿ, ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು. ಇನ್ನೂ ಸ್ಟವ್ ಕ್ಲೀನ್ ಮಾಡಿಲ್ಲ. ಸೊ ಎಣ್ಣೆ ಕಾದಿದೆ. ಇವಾಗ ಬಂದು ಈರುಳ್ಳಿ ಮತ್ತು ಒಂದೇ ಒಂದು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಈರುಳ್ಳಿ ರುಬ್ಬಕ್ಕೆ ಹಾಕಿರ್ತೀನಿ, ಒಗ್ಗರಣೆಗೆ ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಹಾಕೋಣ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ಆನಿಯನ್ನು. ಇವಾಗ ಬಂದು ಕಡಲೆಕಾಳು, ಬದನೆಕಾಯಿ, ಆಲೂಗಡ್ಡೆ ಇವಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಆಮೇಲೆ ಮಸಾಲೆ ಹಾಕಿದ್ರಾಯ್ತು. ಇದು ಚೆನ್ನಾಗಿ ಫ್ರೈ ಆಗಲಿ ಆಯಿಲಲ್ಲಿ. ಅಲ್ಲಿ ತನಕ ಮಸಾಲಾನ ರುಬ್ಕೊಬಂದ್ಬಿಡ್ತೀನಿ ನಾನು. ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಈ ಮಸಾಲಾನ ಫೈನಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇವಾಗ ಮಸಾಲಾನೆಲ್ಲ ರುಬ್ಕೊಬಂದಿದ್ದೀನಿ. ಅಷ್ಟರಲ್ಲಿ ಕಾಳೆಲ್ಲ ಒಗ್ಗರಣೆಯಲ್ಲಿ ಬೆಂದಿದೆ ನೋಡಿ. ಫೈನಾಗಿ ಮಸಾಲೆ ರುಬ್ಬಿದ್ದೀನಿ. ಇವಾಗ ಮಸಾಲೆನ ಇದರೊಳಗೆ ಹಾಕ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಗೆ ಇರಬೇಕು, ಯಾಕಂದರೆ ಕಡಲೆಕಾಳು ಗೊಜ್ಜು ಥರ ಮಾಡ್ತಾ ಇರೋದು ನಾವು. ಇಡ್ಲಿಗೂ ಆಗಬೇಕು, ಮುದ್ದೆಗೂ ಆಗಬೇಕು. ಒಂದು ಮೀಡಿಯಮಲ್ಲಿ ಇರಲಿ, ಜಾಸ್ತಿ ತೆಳು ಮಾಡ್ಕೊಂಡ್ರೂ ಚೆನ್ನಾಗಿರಲ್ಲ ತಿನ್ನೋದಕ್ಕೆ, ಯಾಕಂದರೆ ಇಡ್ಲಿಗೂ ಅಂಟಬೇಕಲ್ವಾ. ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ದರೆ ಮುದ್ದೆಗೂ ಚೆನ್ನಾಗಿರುತ್ತೆ ಕಡಲೆಕಾಳು ಸಾಂಬಾರು. ನೋಡೋಣ, ನೋಡಿಕೊಂಡು ಹಾಕೋಣ. ಇವಾಗ ಇದಕ್ಕೆ ಬಂದು ನಾನು ಕಲ್ಲುಪ್ಪನ್ನು ಆ್ಯಡ್ ಮಾಡ್ತೀನಿ. ನಂಗೆ ಪುಡಿ ಉಪ್ಪು ಅಳತೆ ಅಷ್ಟು ಗೊತ್ತಾಗಲ್ಲ, ಹಾಗಾಗಿ ನಾನು ಕಲ್ಲುಪ್ಪನ್ನು ಯೂಸ್ ಮಾಡೋದು. ಒಂದು ಅಳತೆಲ್ಲ ಹಾಕ್ತೀನಿ, ಇಷ್ಟು ಸಾಕು, ಒಂಚೂರು ಹಾಕೋಣ. ನಾನು ಕಡಲೆಕಾಳು ಪ್ರಮಾಣನೂ ಅಷ್ಟು ಕಡಿಮೆ ತೊಗೊಂಡಿದ್ದೀನಿ, ಯಾಕಂದರೆ ಅದೇ ಜಾಸ್ತಿ ಆಗಿಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಒಂಥರ ಮಂದ ಅನಿಸ್ಬಿಡುತ್ತೆ. ಕಾಳು ಮತ್ತು ತರಕಾರಿ ಎಲ್ಲ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರು ಸಾಕು. ಹೆವಿ ಅದೇ ಸಿಗಬಾರ್ದು, ಯಾಕಂದರೆ ಫುಲ್ಲು ನಾವು ಕಾಳು ಗೊಜ್ಜು ಮಾಡ್ತಾ ಇಲ್ಲ, ಇಲ್ಲಿ ಸಾಂಬಾರು ಥರನೂ ಮಾಡ್ಕೊಳ್ತಾ ಇದೀವಲ್ಲ, ಹಾಗಾಗಿ ಒಂದು ಪ್ರಮಾಣದಲ್ಲಿ ಮಾಡ್ಕೊಳ್ಳೋಣ. ಇದು ಏನಾಗುತ್ತೆ ಅಂದರೆ, ಇವಾಗ ನಾನು ಇದಕ್ಕೆ 2 ವಿಷಿಲ್ ಇಲ್ಲ 3 ವಿಷಿಲ್ ಬರ್ಸ್ತೀನಿ, ಯಾಕಂದರೆ ಕಡಲೆಕಾಳು ಬೇಯಬೇಕು. ಹಾಗಾಗಿ ಅವಾಗೇನಾಗುತ್ತೆ, ಬೆಂದಾಗ ಈ ಆಲೂಗಡ್ಡೆ ಮತ್ತು ಕಡಲೆಕಾಳು ಇದೆಲ್ಲ ಮಂದ ಅಲ್ವಾ, ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ ಕನ್ಸಿಸ್ಟೆನ್ಸಿ. ನೋಡಿ, ಈ ಅಳತೆಗೆ ಸಾಕು. ಮುದ್ದೆ ಊಟಕ್ಕೂ ಚೆನ್ನಾಗಿರುತ್ತೆ, ಇಡ್ಲಿ ಸಾಂಬಾರಿಗೂ ಚೆನ್ನಾಗಿರುತ್ತೆ ಇದು. ಈ ಅಳತೆ ಇರಲಿ. ತುಂಬ ಗಟ್ಟಿ ಮಾಡ್ಕೋತೀವಿ ಮಾಮೂಲಿ ಫಂಕ್ಷನ್ಸ್ ಟೈಮಲ್ಲಿ ನಾವು.
ಯಾಕೆಂದರೆ ಅದು ಪಲ್ಯದ ಥರ ಬಳಸ್ಕೊಳ್ತೀವಲ್ವ ಸೈಡಲ್ಲಿ, ಸೈಡ್ ಡಿಶ್ ಆಗಿ. ಹಾಗಾಗಿ ಇವಾಗೇನು ಆ ಥರ ಬಳಸ್ಕೊಳ್ಳಲ್ಲ, ಸಾಂಬಾರು ಥರ ಯೂಸ್ ಮಾಡೋದ್ರಿಂದ ಒಂದು ಮೀಡಿಯಮ್ ಅಳತೆಯಲ್ಲಿದ್ದರೆ ಸಾಕು. ಇವಾಗ ಮುಚ್ಚಿಬಿಡೋಣ ಕುಕ್ಕರು. ಇದು ಚೆನ್ನಾಗಿ 2 ವಿಷಿಲು ಇಲ್ಲ 3 ವಿಷಿಲ್ ಬರಲಿ, ಚೆನ್ನಾಗಿ ಕಡಲೆಕಾಳು ಬೇಯಬೇಕು. ಹಾಗಾಗಿ ಇವಾಗ ಇಡ್ಲಿನ ರೆಡಿ ಮಾಡ್ಕೊಂಬಿಡೋಣ, ಟೈಮ್ ಇಲ್ಲ, ನಮ್ಮ ಯಜಮಾನ್ರಿಗೆ ಟೈಮ್ ಆಗ್ತಾಯಿಲ್ಲ ಆಫೀಸ್ಗೆ, ಹಾಗಾಗಿ ಇಡ್ಲಿಗೆ ಇಟ್ಕೊಬಿಡ್ತೀನಿ ಒಂದು ಕಡೆ. ಇವಾಗ ಇಡ್ಲಿ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಮನೇಲಿ ಮಾಮೂಲಿ ಈ ಥರ ಇಂಡಿಯಾ ಲಿಮ್ದೇ ಇರೋದು. ಒಂದರಲ್ಲಿ 7 ಇಡ್ಲಿ ಆಗುತ್ತೆ ಒಂದು ಪ್ಲೇಟಲ್ಲಿ, ಇನ್ನೊಂದು ಪ್ಲೇಟಲ್ಲಿ 5 ಇಡ್ಲಿ ಆಗುತ್ತೆ. ಒಟ್ಟು 12 ಇಡ್ಲಿ ಮಾಡ್ಬೋದು ಅಟ್ ಎ ಟೈಮು. ಸೊ ಇವಾಗ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದರೆ ಒಂದು ಸತಿ ಒಂದು ಒಪ್ಪೆಗೆ 12 ಇಡ್ಲಿ ಮಾಡ್ಬೋದು. ಇವಾಗ ಹಿಟ್ಟು ರೆಡಿ ಇದೆ. ಇವಾಗ ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ ಪ್ಲೇಟ್ಸ್ಗೆಲ್ಲ. ಸಾಕು, ಒಂಚೂರು ಹಾಕಿದ್ರೆ ಎಲ್ಲದಕ್ಕೂ ಸವರ್ಕೋಬೋದು. ಇದನ್ನು ಕ್ಲೀನಾಗಿ ಹೀಗೆ ಹಚ್ಕೊಂಬಿಟ್ರೆ ಆಯಿತು. ಹೀಗೆ ಎರಡು ಪ್ಲೇಟ್ಗೂ ಹಚ್ಕೋಬೇಕು. ನೀಟಾಗಿ ಹಚ್ಕೊಂಡ್ರೆ ಅದು ಏನು ಇಡ್ಲಿ ಕಚ್ಕೊಳ್ಳಲ್ಲ ಅಂತ ಪ್ಲೇಟ್ಗೆ, ಎಡಿವಾಗ ನೀಟಾಗಿ ಬರುತ್ತೆ. ಹಾಗಾಗಿ ನೀಟಾಗಿ ಒಂದು ಸತಿ ಹಚ್ಕೊಂಡ್ರೆ ಸಾಕು, ಏನು ಪದೇ ಪದೇ ಹಚ್ಚಲ್ಲ ನಾನು. ಒಂದು ಸತಿ ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಅಪ್ಲೈ ಮಾಡಿಕೊಂಡು ಹಿಟ್ಟು ಹಾಕೋದು. ಸೊ ಒಂದೊಂದಕ್ಕೆ ಇಡ್ಲಿ ಹಿಟ್ಟನ್ನ ತುಂಬ್ತಾ ಬರೋಣ. ಮಂಡೇ ಟೈಮ್ ಇಡ್ಲಿ ದೋಸೆನೇ ಬೆಸ್ಟು, ಬೇರೆ ಯಾವ ಕೆಲಸನೂ ಬೇರೆ ಯಾವುದೂ ಸರಿ ಹೋಗಲ್ಲ. ಅದು ಬಿಟ್ಟರೆ ರೈಸ್ ಬಾತ್ ಮಾಡ್ಕೋಬೋದು. ಯಾಕೆ ಅಂದರೆ ನಮಗೆ ತುಂಬಾ ಕೆಲಸ ಇರುತ್ತಲ್ವ, ಪೂಜೆನೂ ಇರುತ್ತೆ ಇವತ್ತು. ಹಾಗಾಗಿ ಕ್ವಿಕ್ಕಾಗಿ ಆಗೋದು ಅಂದರೆ ಇಡ್ಲಿ, ಅದು ಬಿಟ್ಟರೆ ರೈಸ್ ಬಾತು. ದೋಸೆನೂ ಕಷ್ಟನೇ, ಯಾಕೆ ಅಂದರೆ ದೋಸೆ ಹಾಕಿ ಹಾಕಿ ಕೊಡಬೇಕು, ಆಮೇಲೆ ಪಲ್ಯ ಚಟ್ನಿ ಎಲ್ಲ ಮಾಡಬೇಕು. ಇಡ್ಲಿ ಆದರೆ ಮಾಡಿ ಹಾಟ್ ಬಾಕ್ಸಲ್ಲಿದ್ದರೆ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ಬೋದು, ಬೇಕಾದಾಗ ಹಾಕ್ಕೊಂಡು ತಿಂತಾರೆ ಆರಾಮು. ಆಮೇಲೆ ಇಡ್ಲಿ ಮಾಡಿದ್ರೆ ಇನ್ನೊಂದು ನಮಗೇನಂದರೆ ಸಾಂಬಾರು ಮಾಡ್ಕೊಳ್ತೀವಿ, ಇಲ್ಲ ಬೇಳೆ ಸಾಂಬಾರು. ಇವಾಗ ನಾನು ಮಾಡಿದ್ದೀನಲ್ಲ ಆ ಥರ ಕಡಲೆಕಾಳು ಸಾಂಬಾರು ಮಾಡ್ಕೊಂಬಿಟ್ರೆ ನಮಗೆ ಸಾಂಬಾರು ಕೆಲಸನೂ ತಪ್ಪುತ್ತೆ, ಒಂದೇ ಕೆಲಸ ಮಾಡ್ಕೊಂಬಿಡ್ಬೋದು. ಹಾಗಾಗಿ ಇವಾಗ ಇದನ್ನು ಪಾತ್ರೆಗೆ ಜೋಡಿಸೋಣ ಬನ್ನಿ. ಸೊ ನೋಡ್ಬೋದು, 2 ಇಡ್ಲಿ ಪ್ಲೇಟ್ಗೂ ತುಂಬಿದ್ದೀನಿ, ಅಂದರೆ 1 ಡಜನ್ ಆಗುತ್ತೆ. ಇವಾಗ ಇಲ್ಲಿ ಬಂದು ಇಡ್ಲಿ ಪಾತ್ರೆಗೆ ನೀರು ಹಾಕಿಟ್ಟಿದ್ದೀನಿ ಕಾಯೋಕ್ಕೆ, ಕಾದಿದೆ ಆಲ್ರೆಡಿ. ಇದು ಸ್ವಲ್ಪ ಸಣ್ಣ ಉರಿ ಅಲ್ವಾ, ಈ ಕಡೆ ಕುಕ್ಕರ್ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ನಿಧಾನ. ಫಸ್ಟು ಚಿಕ್ಕ ಪ್ಲೇಟ್ ಇಕ್ಕೋಣ, ಆಮೇಲೆ ದೊಡ್ಡ ಪ್ಲೇಟ್ ಇಕ್ಕೋಣ. ಸೊ ಇಡ್ಲಿ ಎಲ್ಲ ಜೋಡಿಸಿದ್ದಾಯ್ತು, ಇವಾಗ ಚೆನ್ನಾಗಿ ಬೇಯಲಿ, ಮುಚ್ಚೋಣ. ಸೊ ನೋಡಿ, ಇಡ್ಲಿ ಬೆಂದಿದೆ ನೀಟಾಗಿ, ತುಂಬ ಚೆನ್ನಾಗಿ ಬಂದಿದೆ. ಬಿಸಿ ಇದೆ ಅಲ್ಲ, ಹಾಗಾಗಿ ಇವಾಗ ತೆಗೆದು ಈ ಬೌಲ್ಗೆ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೆ ಹಾಕಿ ನೀಟಾಗಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಆರ್ಕೊಳ್ಳಲ್ಲ. ಹಾಗಾಗಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಪ್ಲೇಟ್ಗೆ ಒಂಚೂರು ಅಂಟಿಲ್ಲ. ನಾವು ನೀಟಾಗಿ ಅದಕ್ಕೆ ಎಣ್ಣೆ ಸವರ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಸೂಪರಾಗಿ ಬಂದಿದೆ ಇಡ್ಲಿ ಮಾತ್ರ, ಫಸ್ಟ್ ಕ್ಲಾಸಾಗಿ ಬಂದಿದೆ. ಸೊ ಇವಾಗ ಇನ್ನೊಂದು ಒಬ್ಬೆ ಇಟ್ಕೊಳ್ಳೋಣ, ಸಾಕಾಗಲ್ಲ ಒಂದು ಒಬ್ಬೆ. ಇನ್ನೊಂದು ಒಬ್ಬೆ ಇಟ್ಬಿಟ್ಟು ಮಿಕ್ಕಿದ ಹಿಟ್ಟನ್ನ ಫ್ರಿಜ್ಗೆ ಹಾಕಿಟ್ಬಿಡ್ತೀನಿ, ಆವಾಗ ಇನ್ನೊಂದು ಸತಿಗೆ ಆಗುತ್ತೆ. ಸೊ ನೋಡಿದ್ರಲ್ಲ ಚಳೀಲಿ ಯಾವ ಥರ ಹಸಿಮೆಣ್ಸಿನ್ಕಾಯಿ ಹಾಕಿ ನೀಟಾಗಿ ಹುಳಿ ಬರ್ಸ್ಬೇಕು ಹಿಟ್ಟನ್ನ, ಅಂದರೆ ಫರ್ಮೆಟೇಷನ್ ಆಗೋಕ್ಕೆ. ಇಲ್ಲ ಅಂದರೆ ಅದು ಈ ಥರ ಸಾಫ್ಟಾಗಿ ಬರಲ್ಲ, ನೀಟಾಗಿ ಅದು ಉಬ್ಬಿ ಬಂದಿಲ್ಲ ಅಂದರೆ. ಈ ಥರ ನೀಟಾಗಿ ಮುಚ್ಚಿಟ್ಬಿಟ್ರೆ ಹಾರ್ಕೊಳ್ಳಲ್ಲ, ಬಿಸಿ ಬಿಸಿನೇ ಇರುತ್ತೆ. ಸೊ ಇವಾಗ ಇನ್ನೊಂದು ಟ್ರಿಪ್ಪು ಹಾಕಿಟ್ಬಿಡೋಣ ಹಿಟ್ಟನ್ನ. ಇನ್ನೊಂದು ಟ್ರಿಪ್ ಮಾಡಿಕೊಂಡ್ರೆ ಸಾಕು ನಮ್ಮ ಮನೇಲಿ. ನಂದು ಪಾತ್ರೆ ಎಲ್ಲ ತೊಳೆದಿದ್ದ ಕೆಲಸ ಮುಗೀತು. ಇನ್ನೇನಾದರೂ ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋದರೆ ಆಯಿತು. ಇವತ್ತೇನು ಬಟ್ಟೆ ಒಗೆಯಲ್ಲ, ನೆನ್ನೆನೇ ಒಗ್ದಿದ್ನಲ್ಲ ಅದೇ ಒಣಗಿಲ್ಲ, ಹಾಗಾಗಿ ಇವತ್ತೇನು ಒಗಿಲ್ಲ. ಒನ್ ಟೈಮ್ ಹಚ್ಕೊಂಡ್ರೆ ಸಾಕು ಎಣ್ಣೆ, ಯಾವಾಗಲೂ ಹಚ್ಬೇಕು ಅಂತೇನಿಲ್ಲ, ನೀಟಾಗಿ ಬರುತ್ತೆ ಅದು. ಮೇಯ್ನಾಗಿ ಇದರಲ್ಲಿ ಹಿಟ್ಟೇ ಇಂಪಾರ್ಟೆಂಟು. ಹಿಟ್ಟು ಕರೆಕ್ಟಾಗಿದ್ದರೆ ನಮಗೆ ಇಡ್ಲಿ ನೀಟಾಗಿ ಚೆನ್ನಾಗಿ ಬರುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ. ಸೊ ಇವಾಗ ಕಡಲೆಕಾಳು ಗೊಜ್ಜುನು ಕುದ್ದಿದ್ದಾಗಿದೆ, ಅಂದರೆ ಕೂಗ್ಸಿದ್ದಾಗಿದೆ, ರೆಡಿ ಇದೆ. ಇವಾಗ ತೋರಿಸ್ತೀನಿ ಅದು ಹೇಗಾಗಿದೆ ಅಂತ. ಸೊ ಈಗ ಈ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಎತ್ತಿಕ್ಬಿಡ್ತೀನಿ ಹಿಟ್ಟು, ಇನ್ನೊಂದು ಟ್ರಿಪ್ ಆಗುತ್ತೆ, ಇನ್ನೊಂದು ಸತಿ ಯಾವಾಗ ಸಾಕು. ಇವಾಗ ಸದ್ಯಕ್ಕೆ ನಂಗೆ ಅಷ್ಟು 2 ಡಜನ್ ಮಾಡಿದ್ದೀನಿ, 24 ಇಡ್ಲಿ ಮಾಡಿದ್ದೀನಿ, 3 ಜನಕ್ಕೆ ಸಾಕು. ಆಮೇಲೆ 4ರಿಂದ 3 ತಿಂದರೆ ಹೆಚ್ಚು ಇಡ್ಲಿ, ಆದರೂ ಮಕ್ಕಳಿದಾರಲ್ಲ ಇನ್ನೊಂದು ಟೈಪ್ ಕೇಳ್ತಾರೆ ಅಂದ್ಬಿಟ್ಟು ಮಾಡಿಕ್ಕಿರ್ತೀನಿ ಅಷ್ಟೆ. ನೀಟಾಗಿ ಬೆಳೆದ್ಬಿಟ್ಟು ಫ್ರಿಜ್ಗೆ ಹಾಕ್ಬಿಡೋಣ ಹಿಟ್ಟನ್ನ. ಸೊ ಇವಾಗ ಕಡಲೆಕಾಳು ಗೊಜ್ಜು ರೆಡಿ ಆಗಿದೆ. ನೋಡಿದ್ರಾ, ಹೇಳಿಲ್ವಾ ನಾನು ಗಟ್ಟಿ ಆಗತ್ತೆ ಅಂತ? ನೋಡಿ ಈ ಕನ್ಸಿಸ್ಟೆನ್ಸಿಗಿದ್ರೆ ಸಾಕು. ಇದು ಆರಿದ್ರೆ ಇನ್ನೂ ಗಟ್ಟಿ ಆಗುತ್ತೆ, ಬಿಸಿ ಇರೋದಕ್ಕೆ ಹಂಗಿದೆ. ಸೊ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಇಡ್ಲಿ ಮತ್ತು ಕಡಲೆಕಾಳು ಗೊಜ್ಜು ರೆಡಿ ಆಯಿತು ಬೆಳಗಿನ ಬ್ರೇಕ್ಫಾಸ್ಟು. ನಮ್ಮ ಯಜಮಾನ್ರಿಗೆ ಕೊಟ್ಬಿಡೋಣ ಫಸ್ಟು, ಅವ್ರಿಗೆ ಟೈಮ್ ಆಗುತ್ತೆ ಹಾಗಾಗಿ. ಸೊ ನನ್ನ ದಿನ ಬೇಕಾದಷ್ಟು ಕೆಲಸ ಇದೆ, ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ನೋಡಿ ನನ್ನ ಮುದ್ದು ಹೆಂಗೆ ಮಲಗಿದೆ ಅಂತ. ಆ ಕಡೆಯಿಂದ ಈ ಕಡೆ ಪೊಸಿಷನ್ ತೊಗೊಂಡು ಈ ಕಡೆ ದಿಮ್ಮೇಲೆ ತಲೆ ಹಾಕ್ಬಿಟ್ಟು ಮನ್ಗವನಿಗೆ ಕ್ಯೂಟಾಗಿ. ಮಕ್ಕಳು ಎಷ್ಟು ಚೆನ್ನಾಗಿರ್ತಾರಲ್ಲ ಚಿಕ್ಕವ್ರು ಇರುವಾಗ, ದೊಡ್ಡವ್ರು ಆಗ್ತಾ ಆಗ್ತಾನೆ ಬೋರ್ ಆಗ್ಬಿಡುತ್ತೆ. ಚಿಕ್ಕವರಿದ್ದಾಗಲೇ ಚೆಂದ ಮಕ್ಕಳು. ಒಂದು 5 ವರ್ಷದವರೆಗೂ ಅಷ್ಟೇ ನಾವು ಮಕ್ಕಳ ಜೊತೆ ಎಂಜಾಯ್ ಮಾಡೋಕ್ಕಾಗೋದು. ಅದಾದಮೇಲೆ ಮಾಮೂಲಿ ದೊಡ್ಡವ್ರ ಫೀಲೇ ಬಂದ್ಬಿಡುತ್ತೆ.
ಬಟ್ಲಲ್ಲಿ ಹಾಕಿ ಇಡ್ಲಿ ಎಲ್ಲ ಏನೋ ತಿನ್ಸು. ಹಾಂ.
ನನ್ನ ಕೈ ತೊಳಸು.
ಅವನ್ಗ ಏಕೆ?
ಮುಟ್ಟಿದ್ದಾನೆ ಕಂಬಿ.
ಬಿಡು ಅದನ್ನ, ನೀನು. ಹಾ ಹಾ ಹಾ, ಹಾಯ್ ಮಾಡು. ಪ್ಲೇಟ್ ಮುಚ್ಚಕ್ಕೆ ಕೊಟ್ಟಿರೋ, ಅದು ಕೆಳಗಿಟ್ಕೊಳಕ್ಕಲ್ಲ, ಇಡ್ಲಿ ಒಣಗೋಗುತ್ತೆ. ಸರಿ, ನಾನು ಸ್ನಾನಕ್ಕೆ ಹೋಗ್ಲಾ? ನೀನು ಹಾಕೊಂಡು ತಿನ್ನಲ್ವಾ? ಅವನು ನೋಡು, ಅವನು ಹಾಗೆ ಮಾಡ್ತಾನೆ ಹಿಂಗೆ. ಸೋಮವಾರದ ಪೂಜೆ ಮುಗೀತು ಫ್ರೆಂಡ್ಸ್. ಇವತ್ತು ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಎಲ್ಲ ಮುಗಿಸಿದ್ವಿ. ವಾರದ ದಿವಸ ಅಂತೂ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದ್ರೇ ತೃಪ್ತಿ ಆಗೋದು, ಒಂಥರ ಫುಲ್ಫಿಲ್ ಆಗೋದು ಅಂತಲೇ ಹೇಳ್ಬೋದು. ಮಾಮಿ ಮಾಡಾಯ್ತು, ನಾವಿವಾಗ ಟಿಫನ್ ತಿಂತಾ ಇದ್ದೀವಿ. ತಿನ್ಸ್ಲಾ ಇಡ್ಲಿ? ಬೇಡವಂತೆ, ತಿನ್ನು, ಚೆನ್ನಾಗಿರುತ್ತೆ.
ಆಲ್ರೆಡಿ ರೋಲಿಂಗ್ ನಡೀತಿದೆ.
ಫ್ರೆಂಡ್ಸ್, ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ಬಟ್ಟೆ ಅರ್ಧಂಬರ್ಧ ಒಣಗಿದೆ, ಎತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಮನೆ ಮುಂದೆ ಹಾಕ್ಕೊಳ್ತೀನಿ. ಇನ್ನು ಜಾಸ್ತಿ ಮಳೆ ಬಂದರೆ ಫುಲ್ಲು ನೆಂದೋಗುತ್ತೆ. ಅಲ್ಲಿ ತೋರಿಸ್ಬಿಡಿ ಈ ಕಡೆ.
360 ಡಿಗ್ರಿ ಮಾಡಿದೆ ಫ್ರೆಂಡ್ಸ್.
360 ಡಿಗ್ರಿ ಅಂತ.
360.
ರೀಲ್ಸ್ ಮಾಡಬೇಕಿತ್ತು. ನನ್ನ ಮಗಳು ಹೆಲ್ಪ್ ಮಾಡಿದ್ಲು, ಬಂದು ರೀಲ್ಸ್ ಮಾಡಿಕೊಂಡು ಇವಾಗ ಬಟ್ಟೆ ಎಲ್ಲ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಕೆಲಸ ಎಲ್ಲ ಆಗಿದೆ ಆಲ್ರೆಡಿ. ಏನಮ್ಮ?
ರಾತ್ರಿಯಿಂದ ಇದು ಚಾಕಿ ಅಂತಾನೆ ಐತೆ.
ಚಾಕಿ ಹಾಕ, ಕ್ಲಿಪ್ ಹಾಕಿದಕ್ಕೆ.
ಶೀನ ಕಾಸು.
ಏ ಬಿಡ, ಹೇಳಿದ್ರೆ ಹೇಳಿಸ್ತಾಳೆ, ಅವನಿಗೆ ಬೇಜಾರಾಗುತ್ತಂತ.
<laughs> ಹೇಮ, ಹಾಯ್ ಮಾಡು. ಚಿನ್ನ ಇಲ್ಲೇ.
ರಾತ್ರಿಗೆ ಮುದ್ದೆ ಮತ್ತು ಕಡಲೆಕಾಳು ಸಾಂಬಾರು. ರೈಸ್ ಬೆಳಗ್ಗೆ ತಿಂದಿದ್ವಿ ಅಂತ ರೈಸ್ ಏನು ತಿನ್ನೋಕೆ ಹೋಗಲಿಲ್ಲ. ಸೊ ನಂಚ್ಕೊಳ್ಳೋಕೆ ಅಂತ ಗೋಬಿ ಮಂಚೂರಿ ತಂದಿದ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ರಾತ್ರಿ ಊಟಕ್ಕೆಲ್ಲ ಕೂತಿದ್ದೀವಿ, ನನ್ನ ಮಗ, ನನ್ನ ಮಗಳು ಎಲ್ಲ. ನನ್ನ ಮಗಳಿಗೆ ಫ್ರೈಡ್ ರೈಸು, ಗೋಬಿ ತಂದುಕೊಟ್ಟೆ. ನಮಗೆ ಬರೀ ಮುದ್ದೆ ಮತ್ತು ಗೋಬಿ ಸಾಕು ಅಂತ ತೊಗೊಂಡಿದ್ದೀನಿ. ಮತ್ತು ಕಡಲೆಕಾಳು ಸಾಂಬಾರು.